ನಮಸ್ಕಾರ ಮಕ್ಕಳೇ, ಇಂದಿನ ವಿಡಿಯೋ ಎಂಟನೆಯ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭಾಗ ಒಂದು ಭೂಗೋಳ ಶಾಸ್ತ್ರಕ್ಕೆ ಸಂಬಂಧಿಸಿದ ಪಾಠವಾದ ಅಧ್ಯಾಯ ಹನ್ನೆರಡು ಶಿಲಾಗೋಳ. ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಭೂಖಂಡಗಳ ಮೇಲ್ಪದರ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಸರಿಯಾದ ಉತ್ತರ ಭೂಖಂಡಗಳ ಮೇಲ್ಪದರ ಎಂದು ಶಿಲಾಗೋಳವನ್ನು ಕರೆಯುತ್ತಾರೆ. ಎರಡನೆಯ ವಾಕ್ಯ, ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಡ್ಯಾಶ್ ಎನ್ನುವರು. ಸರಿಯಾದ ಉತ್ತರ ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಕಾಲ್ಡೇರಾ ಎನ್ನುವರು. ಮೂರನೆಯ ಬಿಟ್ಟ ಸ್ಥಳ, ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಡ್ಯಾಶ್. ಸರಿಯಾದ ಉತ್ತರ ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಮೇಲ್ಮೈ ಅಲೆಗಳು. ನಾಲ್ಕನೆಯ ಬಿಟ್ಟ ಸ್ಥಳದ ವಾಕ್ಯ, ಆರೋಹಿ ಮತ್ತು ಅವರೋಹಿ ಶಂಕುಗಳು ಡ್ಯಾಶ್ಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಸರಿಯಾದ ಪದ ಆರೋಹಿ ಮತ್ತು ಅವರೋಹಿ ಶಂಕುಗಳು ಅಂತರ್ಜಲಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಐದನೆಯ ವಾಕ್ಯ, ಮರಳು ದಂಡೆಗಳು ಡ್ಯಾಶ್ ಕಾರ್ಯದಿಂದ ನಿರ್ಮಿತವಾಗುತ್ತವೆ. ಸರಿಯಾದ ಉತ್ತರ ಮರಳು ದಂಡೆಗಳು ಸಮುದ್ರದ ಅಲೆಗಳ ಕಾರ್ಯದಿಂದ ನಿರ್ಮಿತವಾಗುತ್ತವೆ. ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಆರನೆಯ ಪ್ರಶ್ನೆ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳನ್ನು ತಿಳಿಸಿ. ಉತ್ತರ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳೆಂದರೆ ಭೂಕವಚ, ಎರಡು ಮ್ಯಾಂಟಲ್, ಮೂರನೆಯದು ಕೇಂದ್ರಗೋಳ. ಇನ್ನು ಏಳನೆಯ ಪ್ರಶ್ನೆ, ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ಹೆಸರಿಸಿ. ಉತ್ತರ, ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳೆಂದರೆ ಮೊದಲನೆಯ ಜ್ವಾಲಾಮುಖಿ ಜಾಗೃತ ಜ್ವಾಲಾಮುಖಿಗಳು, ಎರಡನೆಯ ಜ್ವಾಲಾಮುಖಿ ಸುಪ್ತ ಜ್ವಾಲಾಮುಖಿಗಳು, ಇನ್ನು ಕೊನೆಯ ಜ್ವಾಲಾಮುಖಿ ಲುಪ್ತ ಜ್ವಾಲಾಮುಖಿಗಳು. ಎಂಟನೆಯ ಪ್ರಶ್ನೆ, ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳನ್ನು ತಿಳಿಸಿ. ಉತ್ತರ, ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳೆಂದರೆ ಒಂದು ಪೆಸಿಫಿಕ್ ಸಾಗರದ ಸುತ್ತಲಿನ ತೀರ ಪ್ರದೇಶ, ಇದು New Zealand, Philippines, U S A, Japan, Peru ಮೊದಲಾದವುಗಳನ್ನು ಒಳಗೊಂಡಿದೆ. ಇನ್ನು ಎರಡನೆಯ ವಲಯ ಮೆಡಿಟರೇನಿಯನ್ ಸಮುದ್ರದ ಸುತ್ತಲಿನ ತೀರ ಪ್ರದೇಶ. ಮೂರನೆಯ ವಲಯ ಭಾರತದ ಹಿಮಾಲಯ ಪರ್ವತ ಪ್ರದೇಶ, ಅದು ಶಿವಾಲಿಕ ಪ್ರದೇಶ. ಇನ್ನು ಪ್ರಶ್ನೆ ಸಂಖ್ಯೆ ಒಂಬತ್ತು, ಶಿಥಿಲೀಕರಣ ಎಂದರೇನು? ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳನ್ನು ಹೆಸರಿಸಿ. ಉತ್ತರ, ಶಿಲೆಗಳು ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಸ್ವಾಭಾವಿಕ ಪ್ರಕ್ರಿಯೆಯೇ ಶಿಥಿಲೀಕರಣ. ಶಿಥಿಲೀಕರಣದ ಮೂರು ಮುಖ್ಯ ವಿಧಗಳೆಂದರೆ ಒಂದು ಭೌತಿಕ ಶಿಥಿಲೀಕರಣ, ಎರಡನೆಯದು ರಾಸಾಯನಿಕ ಶಿಥಿಲೀಕರಣ, ಮೂರನೆಯ ಮುಖ್ಯ ವಿಧ ಜೈವಿಕ ಶಿಥಿಲೀಕರಣ. ಹತ್ತನೆಯ ಪ್ರಶ್ನೆ, ಭೂ ಸವಕಳೀಕರಣದ ಕರ್ತೃವಾಗಿ ನದಿಗಳು ನಿರ್ಮಿಸುವ ಭೂಸ್ವರೂಪಗಳನ್ನು ಹೆಸರಿಸಿ. ಉತ್ತರ, ಮೊದಲನೆಯದು ಮೇಲ್ಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂಸ್ವರೂಪಗಳು ಆಳವಾದ ಕಂದರಗಳು, ಮಹಾಕಂದರದ ವಿ ಆಕಾರದ ಕಣಿವೆಗಳು, ಜಲಪಾತಗಳು, ಕುಂಭಕಗಳು ನಿರ್ಮಾಣವಾಗುತ್ತವೆ. ಇವು ಮೇಲ್ಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂಸ್ವರೂಪಗಳಾಗಿವೆ. ಅದೇ ರೀತಿಯಾಗಿ ಮಧ್ಯ ಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂಸ್ವರೂಪಗಳು ಮೆಕ್ಕಲು ಬೀಸಣಿಕೆ, ನದಿಯ ತಿರುವುಗಳು ನಿರ್ಮಾಣವಾಗುತ್ತವೆ. ಇನ್ನು ಮೂರನೆಯದು ಕೆಳ ಕಣಿವೆಯಿಂದ ನದಿಗಳು ನಿರ್ಮಿಸುವ ಭೂಸ್ವರೂಪಗಳು ಪ್ರವಾಹ ಮೈದಾನ, ಎರಡನೆಯ ಭೂಸ್ವರೂಪ ಸ್ವಾಭಾವಿಕ ದಡಕಟ್ಟೆ, ಮೂರನೆಯ ಭೂಸ್ವರೂಪ ಶೃಂಗ ಸರೋವರ, ನಾಲ್ಕನೆಯ ಭೂಸ್ವರೂಪ ಸುಂದರ್ಬನ್ ಮುಖಜಭೂಮಿ, ಐದನೆಯ ಭೂಸ್ವರೂಪ ನೈಲ್ ನದಿ ಮುಖಜಭೂಮಿ. ಇನ್ನು ಹೊಂದಿಸಿ ಬರೆಯಿರಿ.
ಎ ಪಟ್ಟಿಯಲ್ಲಿರುವಂತಹ ಪದಗಳನ್ನು ನೋಡೋಣ ಮಕ್ಕಳೇ. ಇಲ್ಲಿ ಅವುಗಳಿಗೆ ಬ ಪಟ್ಟಿಯಲ್ಲಿ ಇರುವಂತಹ ಪದಗಳನ್ನು ಹೊಂದಿಸಿ ಬರೆಯಬೇಕು. ಸೀಮಾ, ಮರಳುಗಲ್ಲು, ಹೊರಕೇಂದ್ರ, ಬಿಸಿನೀರಿನ ಬುಗ್ಗೆ, ಲೋಯಸ್. ಹೊಂದಿಸಿ ಬರೆಯಬೇಕಾದ ಪದಗಳು ಭೂಕಂಪ, ಹಳದಿ ಮಣ್ಣು, ಸಾಗರಿಕ ವಲಯದ ಮೇಲ್ಪದರು, ಕಣಶಿಲೆ ಮತ್ತು ಅಂತರ್ಜಲ. ಇವುಗಳನ್ನು ಹೊಂದಿಸಿ ಬರೆಯೋಣ ಮಕ್ಕಳೇ. ಅ ಸೀಮಾ ಸಾಗರಿಕ ವಲಯದ ಮೇಲ್ಪದರು. ಎರಡು ಮರಳುಗಲ್ಲು ಅದು ಕಣಶಿಲೆಯಾಗಿದೆ. ಹೊರಕೇಂದ್ರ ಇದು ಭೂಕಂಪಕ್ಕೆ ಸಂಬಂಧಪಟ್ಟಂತಹ ಪದ. ಬಿಸಿನೀರಿನ ಬುಗ್ಗೆ ಇದು ಅಂತರ್ಜಲ. ಲೋಯಸ್ ಹಳದಿ ಮಣ್ಣು. ಇದು ಹೊಂದಿಸಿ ಬರೆಯುವ ಸರಿಯಾದ ರೂಪವಾಗಿದೆ ಮಕ್ಕಳೇ. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕು, ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೆಯಿರಿ. ಹನ್ನೊಂದನೆಯ ಪದ ಜಲಶಿಲೆಗಳು. ಕಣಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಿತವಾಗಿರುವುದರಿಂದ ಇವುಗಳನ್ನು ಜಲಶಿಲೆಗಳೆಂದು ಕರೆಯುವರು. ಹನ್ನೆರಡನೆಯದು ಪೆಸಿಫಿಕ್ ಅಗ್ನಿವೃತ್ತ. ಪೆಸಿಫಿಕ್ ಸಾಗರದ ಕರಾವಳಿಯಲ್ಲಿರುವ ಜ್ವಾಲಾಮುಖಿಗಳನ್ನು ಪೆಸಿಫಿಕ್ ಅಗ್ನಿವೃತ್ತ ಎನ್ನುವರು. ಹದಿಮೂರನೆಯ ಪರಿಕಲ್ಪನೆ ಭೌತಿಕ ಶಿಥಿಲೀಕರಣ. ಶಿಲೆಗಳು ಯಾವುದೇ ರಾಸಾಯನಿಕ ಬದಲಾವಣೆಗಳಾಗದೆ ಒಡೆದು ಚೂರಾಗುವ ಮತ್ತು ಕ್ಷೀಣಿಸುವ ಕ್ರಿಯೆಯನ್ನು ಭೌತಿಕ ಶಿಥಿಲೀಕರಣ ಎನ್ನುವರು. ಇನ್ನು ಹದಿನಾಲ್ಕನೆಯ ಪರಿಕಲ್ಪನೆ ಶಿಲಾನಿಚಯಗಳು. ಹಿಮನದಿ ಸವಳೀಕ ಸವಕಳೀಕರಣ ಪ್ರದೇಶದಲ್ಲಿ ಕಂಡುಬರುವ ಅತಿ ಮುಖ್ಯ ಸ್ವರೂಪಗಳನ್ನು ಶಿಲಾನಿಚಯಗಳು ಎನ್ನುವರು. ಹದಿನೈದನೆಯದು ಇಂಗಾಲಾಧಿಕ್ಯ ಶಿಲೆಗಳು. ಜೀವಾವಶೇಷಗಳಾದ ಜಲಚರಗಳ ಚಿಪ್ಪುಗಳು, ಸಸ್ಯವರ್ಗ ಮತ್ತು ಪ್ರಾಣಿವರ್ಗಗಳ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಣಶಿಲೆಗಳಾಗುತ್ತವೆ. ಉದಾಹರಣೆಗೆ ಕಲ್ಲಿದ್ದಲು, ಇಂಗಾಲಾಧಿಕ್ಯ ಶಿಲೆ. ಇನ್ನು ಹದಿನಾರನೆಯ ಪರಿಕಲ್ಪನೆ ಸುನಾಮಿ. ಸಮುದ್ರ ಮತ್ತು ಸಾಗರಗಳಲ್ಲಿ ಉಂಟಾಗುವ ಭೂಕಂಪಗಳನ್ನು ಸುನಾಮಿ ಎನ್ನುವರು.
ಒಂಬತ್ತು ಹತ್ ಹದಿನೇಳನೆಯ ಪರಿಕಲ್ಪನೆಯ ಪದ ಭೂಖಂಡ ಹಿಮನದಿ. ಧ್ರುವ ಪ್ರದೇಶಗಳಲ್ಲಿರುವ ವಿಸ್ತಾರವಾದ ಮಂಜುಗಡ್ಡೆಯ ಹಾಳೆಯನ್ನು ಖಂಡಾಂತರ ಹಿಮನದಿ ಎನ್ನುವರು. ಉದಾಹರಣೆಗೆ ಗ್ರೀನ್ಲ್ಯಾಂಡ್ ಇದೊಂದು ಭೂಖಂಡ ಹಿಮನದಿಯಾಗಿದೆ. ಹದಿನೆಂಟನೆಯದು ಬಿಸಿನೀರ ಚಿಲುಮೆ. ಜ್ವಾಲಾಮುಖಿ ಪ್ರದೇಶಗಳಲ್ಲಿರುವ ಚಿಲುಮೆಗಳನ್ನು ಬಿಸಿನೀರ ಚಿಲುಮೆ ಎನ್ನುವರು. ಮಕ್ಕಳೇ, ಇದು ಭೂಗೋಳ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಶಿಲಾಗೋಳ ಎಂಬ ಅಧ್ಯಾಯ ಹನ್ನೆರಡರ ಪ್ರಶ್ನೋತ್ತರಗಳಾಗಿದ್ದಾವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೇನೆ. ಈ ಒಂದು ವಿಡಿಯೋವನ್ನು ಪೂರ್ಣ ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.